ನಾನು ಇಲ್ಲಿ ಮಾತಾಡಬೇಕು ಅಂತಂದಾಗ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ನಾನೇನು ಕೇಳಲಿಲ್ಲ ಅವರಾಗಿಯೂ ಹೇಳಿಲ್ಲ ಆದರೆ ಆಮಂತ್ರಣ ಪತ್ರಿಕೆ ನೋಡ್ತಾ ಇದ್ದಾಗ ಇಲ್ಲಿ ಒಬ್ರು ಹಿರಿಯರು ಬಂದಿದ್ದಾರೆ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ ಹಾಗಾಗಿ ನನಗನಿಸಿದ್ದು ಅವ್ರು ಇರುವಾಗಲೇ ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಂಗತಿಗಳನ್ನು ನಿಮ್ಮ ನಿಮ್ಮ ಮುಂದೆ ಹಂಚಿಕೊಳ್ಳಬೇಕು ಅಂತ ನನ್ನ ಮನಸ್ಸಲ್ಲಿದೆ ನಾನು ಅವ್ರಿಗೆ ಕೇಳಿದೆ ಮಕ್ಕಳ ಹಕ್ಕು ಅಂತಂದ್ರೆ ಅದು ಎಲ್ಲಿಂದ ಪ್ರಾರಂಭ ಆಗುತ್ತೆ ನಿಮ್ಮ ಅಂದ್ರೆ ಅವರು ಜೀರೋ ಇಂದ ಹದಿನೆಂಟು ವರ್ಷದವರೆಗೆ ಅಂತ ಹೇಳಿದ್ರು ನಾನು ಹೇಳೋದು ಅವರ ಪಟ್ಟಿಯಲ್ಲಿ ಅನೇಕ ರೀತಿಯ ಹಕ್ಕುಗಳು ಅದರಿಂದ ಮಕ್ಕಳು ವಂಚಿತರಾಗಿದ್ದಾರೆ ಅಂತ ಇರಬಹುದು ಆದ್ರೆ ಅದೆಲ್ಲಕ್ಕಿಂತ ಮುಖ್ಯವಾಗಿದ್ದು ಅಂತ ನನಗನಿಸಿದ್ದು ಆ ಎಲ್ಲ ವಯಸ್ಸಿನ ಮಕ್ಕಳಿಂದ ನಾವು ಇವತ್ತಿಗೆ ಅವರ ಹಕ್ಕನ್ನು ಯಾವ ರೀತಿಯ ಹಕ್ಕನ್ನು ಕಸಿದುಕೊಂಡಿದ್ದೇವೆ ಅಂತಂದ್ರೆ ಅವರು ಆಟವಾಡುವ ಹಕ್ಕನ್ನು ನಾವು ಕಸಿದುಕೊಂಡಿದ್ದೇವೆ ಇಲ್ಲೆಲ್ಲ ವೇದಿಕೆಯಲ್ಲಿ ಇರುವವರೆಲ್ಲ ಒಂದು ಇಪ್ಪತ್ತು ವರ್ಷದ ಹಿಂದೆ ತಮ್ಮ ಕಾಲೇಜು ಜೀವನವನ್ನು ಮುಗಿಸಿರುವವರು ಬಹುತೇಕರು ಆದ್ರೆ ಅವ್ರ ಹತ್ರ ಕೇಳಿ ಅವ್ರ ಜೀವನ ಹೇಗೆ ಆರಂಭ ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಓಡುದು ಆಟ ಆಡ್ಲಿಕ್ಕೆ ಅಲ್ಲಿ ಏನೇ ಆಟ ಆಗಿರ್ಲಿ ಮೊದಲು ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ರು ಆಟ ಆದ ನಂತರ ಮನೆಯಲ್ಲಿ ತಿಂಡಿ ಪರಿಮಳ ಬಂದ್ರೆ ತಿಂಡಿ ತಿನ್ಲಿಕ್ಕೆ ಹೋಗುದು ಆ ನಂತರ ಮತ್ತೆ ಸಮಯ ನೋಡ್ಲಿಕ್ಕೆ ಇಲ್ಲ ಶಾಲೆಗೆ ಯಾರಾದ್ರೂ ಹೋಗ್ತಾ ಇದ್ದಾರಾ ಅಂತ ನೋಡೋದು ಇಲ್ಲ ಅಂತಂದ್ರೆ ಮತ್ತೊಂದಷ್ಟು ಆಟ ಆಡೋದು ಆಮೇಲೆ ಮತ್ತೆ ಸ್ನಾನ ಮಾಡಿದ್ರೆ ಆಯ್ತು ಇಲ್ದಿದ್ರೆ ಇಲ್ಲ ಹಾಗೆ ಶಾಲೆಗೆ ಹೋಗೋದು ಶಾಲೆಯಲ್ಲಿ ಮತ್ತೆ ಆಟ ಮತ್ತೆ ಸಂಜೆ ಬಂದು ಪುನಃ ಆಟ ಸಂಜೆ ರಾತ್ರಿ ಆಗ್ತಾ ಇದ್ದಂತ ಯಾರು ಬೆತ್ತ ಹಿಡ್ಕೊಂಡು ಕರ್ ಕರ್ಕೊಂಡ್ಬರ್ಲಿಕ್ಕೆ ಬಂದ್ರೆ ಮಾತ್ರ ಮನೆಗೆ ಬರೋದೇ ಬಿಟ್ರೆ ಇಲ್ದಿದ್ರೆ ನಮ್ಮ ಅಷ್ಟು ಆಟ ಆಡ್ತಾ ಇದ್ವಿ ಅಷ್ಟೆಲ್ಲ ಆಟ ಆಡಿದಂತ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಇವತ್ತು ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಯಾಕೆ ಅಂತಂದ್ರೆ ನಾವು ಮಕ್ಕಳಿಂದ ಆ ಆಟ ಆಡುವುದನ್ನು ಕಸಿದುಕೊಂಡಿದ್ದೀವಿ ಆ ಆಟದ ಸಮಯದಲ್ಲಿ ಆ ಜಾಗದಲ್ಲಿ ನಾವೆಲ್ಲ ಅವಶ್ಯಕತೆ ಇಲ್ಲದೆ ಇರುವಂತ ಸಂಗತಿಗಳನ್ನ ಶಿಕ್ಷಣದ ಹೆಸರಲ್ಲಿ ತುರುಕಿಸ್ತಾ ಇದ್ದೀವಿ ನಾನು ಉದ್ದೇಶ ಒಂದಷ್ಟು ಸಂಗತಿಗಳನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಅವಶ್ಯಕತೆ ಇಲ್ಲದಂತ ಒಂದಷ್ಟು ಸಂಗತಿಗಳು ಅದನ್ನ ಶಿಕ್ಷಣದ ಹೆಸರಲ್ಲಿ ಅದು ಹೋಮ್ ಹೋಮ್ವರ್ಕ್ ಇನ್ನೊಂದು ಮತ್ತೊಂದು ಒಟ್ಟು ತುರುಗಿಸ್ತಾ ಇದ್ದೀವಿ ನಿಜಕ್ಕೂ ಮಗುವಿನ ಭವಿಷ್ಯಕ್ಕೆ ಅದರ ಅವಶ್ಯಕತೆ ಇದೆಯಾ ನಿಜಕ್ಕೂ ಅವಶ್ಯಕತೆ ಇರುವುದು ಆ ಎಲ್ಲ ಅದೆಲ್ಲಕ್ಕಿಂತ ಮುಖ್ಯವಾಗಿರುವಂತದ್ದು ಯಾವುದು ಅಂತಂದ್ರೆ ಆಟ ಯಾಕೆ ಅಂತ ನಾನು ಅಲ್ಲಿಗೆ ಬಿಟ್ಬಿಡೋದಿಲ್ಲ ಇವತ್ ನಾನು ಎಷ್ಟೊತ್ತು ಮಾತಾಡಬೇಕು ಅಂತ ಹೇಳಿದ್ದಾರೆ ಆ ಸಮಯದಲ್ಲಿ ಯಾಕೆ ಆಟ ಆಡಬೇಕು ಅಂತ ನಾನು ಅದನ್ನೇ ಹೇಳ್ತೀನಿ ಯಾಕೆ ಆಟ ಆಡಬೇಕು ಅಂತ ಎರಡು ಸಾವಿರದ ಎಂಟನೇ ಇಸ್ವಿ ಒಲಂಪಿಕ್ ನಡೀತಾ ಇತ್ತು ಬೀಜಿಂಗ್ನಲ್ಲಿ ಬೀಜಿಂಗ್ನಲ್ಲಿ ಒಲಿಂಪಿಕ್ ನಡೀತಾ ಇತ್ತು ಭಾರತದ ಒಬ್ಬ ಕ್ರೀಡಾಪಟು ಯೋಚನೆ ಮಾಡ್ತಾನೆ ಈ ಸಲ ಭಾರತಕ್ಕೆ ಇಲ್ಲಿವರೆಗೆ ಭಾರತಕ್ಕೆ ಚಿನ್ನದ ಪದಕ ವೈಯಕ್ತಿಕ ಚಿನ್ನದ ಪದಕ ಬಂದಿಲ್ಲ ನಾನ್ ತಂದ್ಕೊಡ್ತೀನಿ ಭಾರತಕ್ಕೆ ಅಂತ ಶುರು ಮಾಡ್ದ ಅವನಕ್ಕೆ ಕೆಲಸವನ್ನು ಶುರು ಮಾಡ್ದ ಅಷ್ಟು ಅಭ್ಯಾಸಗಳನ್ನು ಮಾಡ್ದ ಆದ್ರೆ ಅಲ್ಲಿ ಅರ್ಹತಾ ಸುತ್ತು ಅಂತೂ ನಡೀತದೆ ಅರ್ಹತಾ ಸುತ್ತಿನಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದ ನಾಲ್ಕನೇ ಸ್ಥಾನಕ್ಕೆ ಬಂದಾಗ ಇವ್ನ ಮನಸ್ಸಲ್ಲೆಲ್ಲ ಗೊಂದಲ ಪ್ರಾರಂಭ ಆಯಿತು ನಾನು ಈಗಲೇ ನಾಲ್ಕನೇ ಸ್ಥಾನಕ್ಕೆ ಬಂದ್ರೆ ಭಾರತಕ್ಕೆ ಚಿನ್ನದ ಪದಕ ತರಬೇಕಲ್ಲ ಮನಸ್ಸಿನಲ್ಲಿ ಗೊಂದಲ ಪ್ರಾರಂಭ ಆಯಿತು ಭಯ ಶುರುವಾಯಿತು ಮನಸ್ಸಿನಲ್ಲೆಲ್ಲ ಅಷ್ಟೆಲ್ಲ ಕಲಸು ಮೇಲೋಗರ ಆಗುವಾಗ ಅವ್ರಿಗೆ ಅನಿಸ್ಥಿತಿ ಇಲ್ಲ ನಾನು ಗೆಲ್ಲಿದ್ದೆ ಸಾಧ್ಯ ಇಲ್ಲ ಅಂತ ಮನಸ್ಸಿಗೆ ಬಂದ್ಬಿಡಿತು ನಮಗೂ ಆಗುತ್ತೆ ಯಾವುದೋ ಒಂದು ಪರೀಕ್ಷೆ ಎದುರಿಸ್ಲಿಕ್ಕೋ ಇನ್ಯಾವುದಕ್ಕೂ ಹೋಗ್ತೀವಿ ಮನಸ್ಸಿನಲ್ಲಿ ಭಯ ಅಂತ ಬಂದಾಗ ಒಳಗಡೆ ಎಲ್ಲ ಒಂದಷ್ಟು ಕೆಳಗಿದ್ದಂತ ಕೆಸರು ಮೇಲಕ್ಕೆ ಬಂದ್ಬಿಡುತ್ತೆ ಏನು ಕೆಸರು ಅಂತಂದ್ರೆ ಒಂದು ಕೊಳ ನೋಡಿ ಕೊಳ ಅದು ಶಾಂತವಾಗಿರುತ್ತದೆ ಒಂದಷ್ಟು ಜನ ಹೋಗಿ ಅಲ್ಲೆಲ್ಲ ಹೋಗಿ ಓಡಾಟ ಮಾಡಿಬಿಟ್ರೆ ತಳದ ಕಸ ಮೇಲಕ್ಕೆ ಬರುತ್ತದೆ ಇಡೀ ಕೊಳ ರಾಣಿ ಆಗ್ಬಿಡ್ತದೆ ಡಿ ವಿ ಜಿ ಹೇಳುತ್ತಾರೆ ಕೊಳದ ಜಲ ನಿನ್ನ ಮನ ಲೋಗರದೊರೊಳಗಿಳಿಯೇ ತಳದ ಕಸ ತೇಲುತ್ತ ಬಗ್ಗಡ ಬದಬಹುದು ಅದೆಲ್ಲ ಕಸ ಮೇಲಕ್ಕೆ ಬಂದ್ರೆ ಏನ್ ಮಾಡಬೇಕು ಅಂತ ಡಿ ವಿ ಜಿ ಹೇಳುತ್ತಾರೆ ಕಲಕಲತ್ತದೆ ಕೊಂಚ ಬಿಟ್ಟಿರ್ದೊಡದು ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ ಏನು ಮಾಡಬೇಡಿ ಬೇರೆ ಏನು ಯೋಚನೆ ಮಾಡಬೇಡಿ ತಲೆಯಲ್ಲಿ ಒಳಗಿಂದ ಒಂದಷ್ಟು ತುಮಲ ಪ್ರಾರಂಭ ಆಯಿತು ಅಂತಂದಾಗ ಶಾಂತವಾಗಿತ್ ಬಿಡಿ ಏನು ಮಾಡದೆ ಇದ್ದಾಗ ಆ ಎಲ್ಲ ಕಲಕಲತ್ತದೆ ಕೊಂಚ ಬಿಟ್ಟಿರ್ದೊಡದು ತಿಳಿಯಬಹುದು ಶಾಂತಿಯಲ್ಲಿ ಮಂಕುತಿಮ್ಮ ಅಂತ ಹೇಳ್ತಾರೆ ಅದೇ ರೀತಿ ಈ ಯಾರು ಕ್ರೀಡಾಪಟು ಇದ್ದಾನೆ ಅವನ ಮನಸ್ಸಿನಲ್ಲಿ ತುಮುಲಗಳು ಆದಾಗ ಒಂದು ಹಂತಕ್ಕೆ ಅವನಿಗೆ ಅನಿಸುತ್ತೆ ಅವನ ಸಾಧನೆ ಅದನ್ನು ಮಾಡುತ್ತದೆ ಇಟ್ಟೆಲ್ಲ ತುಮುಲಗಳಲ್ಲಿ ನೀನು ಇರಬಾರದು ಅಂತ ಒಂದು ಕ್ಷಣ ಕೂತ್ಕೊಳ್ತಾನೆ ದೀರ್ಘ ಉಸಿರನ್ನು ತಗೊಳ್ತಾನೆ ಯೋಚನೆ ಮಾಡುತ್ತಾನೆ ಬೇರೇನು ಏನು ಯೋಚನೆಗಳೆಲ್ಲ ಒಳಗೆ ತುಮುಲ ನಡೆಯುತ್ತೀಯ ಎಲ್ಲವನ್ನ ಹೊರಗೆ ಹಾಕ್ತಾನೆ ಶಾಂತವಾಗಿ ಕೂತ್ಕೊಳ್ಳುತ್ತಾನೆ ಮತ್ತೆ ಸ್ಪರ್ಧೆಗೆ ಇಳಿತಾನೆ ಸ್ಪರ್ಧೆಗೆ ಇಳಿದವನು ಭಾರತಕ್ಕೆ ಹತ್ತು ಮೀಟರ್ ಏರ್ ರೈಫಲ್ ನಲ್ಲಿ ಮೊದಲ ಯಾವುದೇ ಸ್ಪರ್ಧೆಯಲ್ಲಿ ವೈಯಕ್ತಿಕವಾಗಿ ಮೊದಲ ಚಿನ್ನದ ಪದಕವನ್ನು ಒಲಿಂಪಿಕ್ ನಲ್ಲಿ ಭಾರತಕ್ಕೆ ತಂದು ಕೊಟ್ಟ ಯಾರವನು ಯಾರವನು ಅಭಿನವ್ ಬಿಂದ್ರಾ ಅಂತ ಹೇಳಿದ್ರು ಕೆಲವರು ತುಂಬಾ ಖುಷಿ ಆಯ್ತು ಅಂದ್ರೆ ಇಲ್ಲೇನು ನಾನು ಕ್ರೀಡೆ ಆಟ ಅನ್ನ ಮುಂದಕ್ಕೆ ಇಟ್ಕೊಂಡು ಬೇರೆ ಬೇರೆ ಸಂಗತಿಗಳನ್ನ ನಿಮಗೆ ಉಪಯುಕ್ತವಾಗುವ ಸಂಗತಿಗಳನ್ನು ಹೇಳ್ತಾ ಇದ್ದೀನಿ ಒಂದಷ್ಟು ಗೊಂದಲಗಳಾದಾಗ ನಾವು ಮಾಡ್ಬೇಕಾಗಿದ್ದಿಷ್ಟೇ ಶಾಂತಿಯಿಂದ ಒಂದ್ಸಲ ಒಳಗಿದ್ದೆಲ್ಲವನ್ನ ತಳಕ್ಕೆ ತುಮುಲಗಳು ಕೆಳಕ್ ಹೋಗ್ಲಿಕ್ಕೆ ಬಿಡಬೇಕು ಇದನ್ನು ನಮಗೆ ಆಟ ಕಲಿಸ್ತವೆ ಇದಕ್ಕೋಸ್ಕರ ಆಟ ಆಡಬೇಕು ಅಂತ ಈ ರೀತಿ ಆಟವನ್ನೇ ನಾವು ಆಡಿದ್ದ ಆಡಿದ್ದೇ ಆಗಿದ್ದಿದ್ರೆ ಇವತ್ತೊಂದಷ್ಟು ಆತ್ಮಹತ್ಯೆಗಳು ನಡೀತಾ ಇರಲಿಲ್ಲ ನಾನು ಅಲ್ಲಿಗೆ ಬರ್ತೀನಿ ವಾಪಸ್ ಆ ವಿಷಯಕ್ಕೆ ಬರ್ತೀನಿ ನಮ್ಮ ಒಬ್ರು ಮಾನಸಿಕ ಆರೋಗ್ಯ ಕೇಂದ್ರವನ್ನು ನಡೆಸುವಂತಹ ಡಾಕ್ಟರ್ ವೈದ್ಯರು ಅವರೊಂದು ಘಟನೆ ಹೇಳ್ತಾರೆ ಅವರಲ್ಲಿಗೆ ಒಬ್ಬ ಎಂಟನೇ ತರಗತಿ ವಿದ್ಯಾರ್ಥಿ ಬರ್ತಾನೆ ವಿದ್ಯಾರ್ಥಿಯನ್ನು ಮಲೆಯವರು ಕರ್ಕೊಂಡ್ ಬರ್ತಾರೆ ಏನು ಅಂತಂದ್ರೆ ಅಮ್ಮ ಹೇಳ್ತಾರೆ ಏನ್ ಸಮಸ್ಯೆ ಓದುವುದರಲ್ಲಿ ಅವನು ಫಸ್ಟ್ ರ್ಯಾಂಕ್ ರಾಜು ಓದುವುದರಲ್ಲಿ ಎಲ್ಲದ್ರಲ್ಲೂ ಅವನು ಮುಂದೆ ಆದ್ರೆ ಯಾರ ಜೊತೆ ಮಾತಾಡೋದಿಲ್ಲ ಅವನ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ಬೇಕು ಅವ್ನಿಗೆ ಗೊತ್ತಿಲ್ಲ ಆಮೇಲೆ ಡಾಕ್ಟರ್ ಏನ್ ಮಾಡ್ತಾರೆ ಅವ್ನ ಜೊತೆ ಮಾತಾಡ್ತಾರೆ ಜೊತೆಗೆ ತಂದೆ ತಾಯಿ ಜೊತೆ ಮಾತಾಡ್ತಾರೆ ಕೊಲೆಗೆ ತಂದೆ ಅವನನ್ನ ಹೊರ ಕಳಿಸಿ ತಂದೆ ತಾಯಿಗೆ ಹೇಳ್ತಾರೆ ನೀವು ಮಾಡ್ಬೇಕಾಗಿದ್ದಿಷ್ಟೇ ಒಂದಷ್ಟು ಟ್ಯಾಬ್ಲೆಟ್ಸ್ ಬರೀತಾರೆ ಅದು ಯಾವುದು ಅಲ್ಲ ಅದು ಸುಮ್ನೆ ವಿಟಮಿನ್ ಟ್ಯಾಬ್ಲೆಟ್ಸ್ ಯಾವ್ದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತದ್ದು ಸುಮ್ನೆ ಬರೀತಾರೆ ನೀವು ಮಾಡ್ಬೇಕಾಗಿದ್ದು ಈ ಕ್ಷಣದಿಂದ ಮನೆ ಹತ್ರ ಮೈದಾನ ಇದೆಯಾ ಹೌದು ಅಂತ ಹೇಳ್ತಾರೆ ಅಲ್ಲಿಗೆ ಹೋಗ್ತಾನೆ ಏನು ಇಲ್ಲ ಇವನ್ ಇದ್ದದ್ದು ಮೊಬೈಲ್ ನೋಡಿಗೆ ಅಥವಾ ಕಂಪ್ಯೂಟರ್ ನೋಡಿಗೆ ಅದಕ್ಕೋಸ್ಕರ ಹೇಳ್ತಾರೆ ಈ ಕ್ಷಣದಿಂದ ಅವ್ರು ಹೋಮ್ ವರ್ಕ್ ಮಾಡದೇ ಇದ್ರೂ ತೊಂದ್ರೆ ಇಲ್ಲ ಪಕ್ಷ ಶಾಲೆಗೆ ಹೋಗದಿದ್ರು ತೊಂದರೆ ಇಲ್ಲ ಅವನು ಮೈದಾನಕ್ಕೆ ಹೋಗ್ಬೇಕು ಆಟ ಆಡಬೇಕು ಅವನು ಒಂದು ತಿಂಗಳ ನಂತರ ಬನ್ನಿ ಇದನ್ನ ಮಾಡಿಸಿ ತರ್ಕೊಂಡ್ ಬನ್ನಿ ಅಂತಂದ್ರು ಒಂದು ತಿಂಗಳು ನಡೆದಿರುವ ಘಟನೆ ಉಡುಪಿಗೆ ಹೇಳ್ತಾ ಇದ್ದೀನಿ ಒಂದು ತಿಂಗಳ ನಂತರ ಹುಡುಗ ಎಷ್ಟು ಚಟುವಟಿಕೆಯಿಂದ ಇದ್ದ ಅಂತಂದ್ರೆ ಡಾಕ್ಟರ್ ಹೇಳ್ತಾರೆ ಆಟ ಆಡ್ಲಿಕ್ಕೆ ಹೋದಾಗ ನಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಾಗುತ್ತೆ ಒಂದ್ ಮನೆಗೆ ಹೋಗಿದ್ದೆ ಮಿತ್ರರ ಮನೆಗೆ ಅಲ್ಲಿ ಕ್ರಿಕೆಟ್ ನಡೀತಾ ಇದೆ ಭಾರತ ಮತ್ತೊಂದು ಯಾವುದೋ ಒಂದು ತಂಡ ಆಟ ಆಡ್ತಾ ಇದೆ ಅಲ್ಲಿ ಫೋರ್ ಸಿಕ್ಸ್ ಹೊಡೆಯುವಾಗ ಈ ಹುಡುಗನಿಗೆ ಅದನ್ನು ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ ದೇಹವನ್ನು ಗಟ್ಟಿ ಮಾಡ್ಕೊಂಡು ಹೀಗ್ ಮಾಡ್ತಾ ಇದ್ದ ಅಂದ್ರೆ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ ಯಾಕಂದ್ರೆ ಅವನು ಕಂಪ್ಯೂಟರ್ನೊಳಗೆ ಮಾತ್ರ ಇದ್ದ ಮೈದಾನಕ್ಕೆ ಬಂದಿರ್ಲಿಲ್ಲ ಯಾವಾಗ ನಮ್ಮ ಭಾವನೆಗಳು ಹೊರಗೆ ಬರ್ತಾವೋ ಒಳಗಿನ ಖಿನ್ನತೆ ದೂರವಾಗ್ತದೆ ಆ ಡಾಕ್ಟರ್ ಹೇಳ್ತಾರೆ ಎಲ್ಲ ಮಕ್ಕಳು ಮೊದಲನ ಹಾಗೆ ಆಟ ಆಡ್ಲಿಕ್ಕೆ ಶುರು ಮಾಡಿದ್ರೆ ನಾವೆಲ್ಲ ನಮ್ಮ ಮಾನಸಿಕ ಆರೋಗ್ಯ ಕೇಂದ್ರಗಳನ್ನು ಮುಚ್ಚಬೇಕಾಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಆಟ ನಮ್ಮನ್ನು ಮಾನಸಿಕವಾಗಿ ಅಷ್ಟು ಸದೃಢರು ಮಾಡುತ್ತೆ ಅನ್ನುವಂತ ಸಂಗತಿ ವಸುದೈವ ಕುಟುಂಬ ಅಂತ ಹೇಳ್ತಾರೆ ಏನ್ ಹಾಗಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಲಿಕ್ಕೆ ಬಹಳ ಸುಂದರ ಇದರ ಕಲ್ಪನೆ ಮಾಡ್ಕೊಳ್ಲಿಕ್ಕೂ ಸುಂದರ ಆದ್ರೆ ಸಾಧ್ಯ ಇದೆಯಾ ಇಡೀ ಅನ್ನೋ ಒಂದು ಕುಟುಂಬ ಅಂತ ಹೇಳಿ ತುಂಬಾ ಜನ ಜಗದ್ಗುರುಗಳು ಉಂತಿದ್ದಾರೆ ಕಾವಿ ಹಾಕೊಂಡು ಜಗದ್ಗುರುಗಳು ಒಂದು ಮಠದಲ್ಲಿ ಕೂತ್ಕೊಂಡಿರ್ತಾರೆ ಆದ್ರೆ ಆ ಕಾವಿ ಹಾಕೊಂಡಿರುವಂತ ಜಗದ್ಗುರುಗಳ ಹತ್ರ ಹೋಗಿ ಕೇಳಿ ನಿಮ್ಮ ಜಗತ್ತು ಎಷ್ಟು ದೊಡ್ಡದು ಅಂತ ಕೇಳಿ ಅವ್ರು ಏನ್ ಹೇಳ್ತಾರೆ ಅವರ ಜಗತ್ತು ಅಂದ್ರೆ ಅವರ ಜಾತಿಗೆ ಮಾತ್ರ ಸೀಮಿತ ಅದು ಆ ಮಠದ ಸ್ವಾಮೀಜಿ ಯಾವಾಗ ಹೊರಗೆ ಬರ್ತಾರೆ ಅಂತಂದ್ರೆ ಅವನ ಜಾತಿಯ ಯಾವುದಾದ್ರು ವ್ಯಕ್ತಿಗೆ ಅಲ್ಲಿ ಮಂತ್ರಿ ಪದವಿಯೋ ಇನ್ನೊಂದು ಮತ್ತೊಂದು ಸಿಗದೆ ಇದ್ರೆ ಅವ್ನು ಬೀದಿಗೆ ಬರ್ತಾನೋ ಅವನು ಕಾವಿ ಹಾಕೊಂಡು ಅವನು ಕಾವಿಗೆ ಅವಮಾನ ಮಾಡ್ತಾರೆ ಅವರ ಜಗತ್ತು ಅಂದ್ರೆ ಅಷ್ಟು ಸಂಕುಚಿತ ಅದು ಆದರೆ ನಿಜಕ್ಕೂ ಜಗತ್ತು ಅಂದ್ರೆ ಇಷ್ಟು ದೊಡ್ಡದಿದೆ ಇಡೀ ಜಗತ್ತು ನಮ್ಮದು ಅಂತ ದೊಡ್ಡ ಕಲ್ಪನೆ ಅದು ನಮ್ಮ ಹಿರಿಯರೇ ಕೊಟ್ಟಿರುವಂತದ್ದು ಆದ್ರೆ ಈ ಜಗತ್ತನ್ನು ಒಟ್ಟು ಮಾಡ್ಲಿಕ್ಕೆ ಸಾಧ್ಯ ಇರೋದು ಒಂದು ಫುಟ್ಬಾಲ್ ನಡೀತದೆ ನಾನು ಕ್ರಿಕೆಟ್ ಹೇಳೋದಿಲ್ಲ ಕ್ರಿಕೆಟ್ ಅದು ಇಲ್ಲಿ ಇಲ್ಲಿರಬಹುದು ಆದ್ರೆ ಎಲ್ಲ ಇಡೀ ಜಗತ್ತ ಮುಂದೆ ತಂದಾಗ ಅದರ ಪ್ರಾಮುಖ್ಯತೆ ಇಡೀ ಜಗತ್ನಲ್ಲಿ ಇಲ್ಲ ಆದ್ರೆ ಫುಟ್ಬಾಲ್ ಅದಕ್ಕಿಂತ ಹೆಚ್ಚು ಪ್ರಾ ಪ್ರಾಮುಖ್ಯವನ್ನು ಹೊಂದಿರುವಂತದ್ದು ಫುಟ್ಬಾಲ್ ಪ್ರಾರಂಭ ಆಗುವಾಗ ಇಡೀ ಜಗತ್ತದರ ಕಡೆಗೆ ನೋಡ್ತದೆ ನೀವು ಕಲ್ ಯೋಚನೆ ಮಾಡಿ ಮನೆಯಲ್ಲೊಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತಂದ್ರೆ ಇಡೀ ಕುಟುಂಬದವರು ಒಟ್ಟಾಗಿ ಅದನ್ನು ನೋಡ್ತಾರೆ ಆದ್ರೆ ಫುಟ್ಬಾಲ್ ನಡೆಯುವಾಗ ಒಂದು ಕ್ರೀಡೆ ನಡೆಯುವಾಗ ಇಡೀ ಜಗತ್ತದರ ಕಡೆಗೆ ಕೇಂದ್ರೀಕೃತವಾಗಿ ಅದನ್ನು ನೋಡ್ಲಿಕ್ಕೆ ಹೋಗ್ತದೆ ಅಂತಂದ್ರೆ ಇಡೀ ಜಗತ್ತನ್ನ ಒಂದು ಮಾಡುವಂತ ಶಕ್ತಿ ಒಂದು ಕ್ರೀಡೆಗಿದೆ ಈ ವಸುದೈವ ಮುಂದೆ ಏನ್ ಕಲ್ಪನೆ ಇದೆಯೋ ಅದನ್ನ ಮಾಡುವಂತಹ ಶಕ್ತದ ಆಟಕ್ಕಿದೆ ಅಷ್ಟು ಮಾತ್ರವಲ್ಲ ಈಗ ಒಂದು ಆ ಆಟಗಳಿಗೆ ಯಾವುದೇ ಒಂದು ಸೀಮೆ ಇಲ್ಲ ಒಂದು ಬೌಂಡ್ರಿ ಇಲ್ಲ ಕಬಡ್ಡಿ ನಮ್ಮ ದೇಶದಲ್ಲಿ ಶುರುವಾಯಿತು ಆದ್ರೆ ನಮ್ಮ ದೇಶದಲ್ಲಿ ಉಳಗೊಳ್ಳಿಲ್ಲ ಅದು ಇಡೀ ಜಗತ್ತಿನಾದ್ಯಂತ ಪಸರಿಸಿತು ಇವತ್ತು ಅದೆಷ್ಟೋ ಜನ ನಮ್ಮಷ್ಟೇ ನಮ್ಮ ದೇಶದವರಷ್ಟೇ ಅದ್ಭುತವಾಗಿ ಕಬಡ್ಡಿ ಆಡುವಂತವರು ಜಗತ್ತಲ್ಲ ಬಹಳ ಮಂದಿ ಇದ್ದಾರೆ ಹಾಕಿ ಯಾವುದೋ ದೇಶದಲ್ಲಿ ಹುಟ್ಟಿತು ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಆಗಿದೆ ಅಂದ್ರೆ ಒಂದು ಭೌಗೋಳಿಕ ಮಿತಿ ಇಲ್ಲ ಅಂದ್ರೆ ಅದು ದೇಶ ದೇಶಗಳನ್ನ ದಾಟಿ ದೇಶಗಳ ಸಂಸ್ಕೃತಿಗಳನ್ನ ಜನರನ್ನ ಆ ಬಾಂಧವ್ಯವನ್ನು ಒಟ್ಟುಗೂಡಿಸ್ತದೆ ಅದರಿಂದ ವಸುದೈವ ಕುಟುಂಬಕ ಸಾಧ್ಯ ಆಗುತ್ತೆ ಜನರಿಂದ ಸಾಧ್ಯವಾಗದ್ದು ಆಟದಿಂದ ಸಾಧ್ಯವಾಗುತ್ತೆ ಅನ್ನುವಂಥ ಸಂಗತಿ ಆಟ ಆಡಬೇಕು ಆಟ ಆಡ್ತಾ ಆಡ್ತಾ ಹೇಳ್ತಾರೆ ಎಲ್ಲರೂ ಹಿರಿಯರು ಬಂದಾಗ ಸ್ಪರ್ಧಾ ಮನೋಭಾವ ಇರಬೇಕು ಅಂತ ಏನಿದು ಸ್ಪರ್ಧಾ ಮನೋಭಾವ ಅಂತಂದ್ರೆ ಆಟ ಆಡ್ಲಿಕ್ಕೆ ನಾನೇ ಗೆಲ್ಬೇಕು ನಾನು ವೈಯಕ್ತಿಕ ಸ್ಪರ್ಧೆ ಆದ್ರೆ ನಾನು ಗೆಲ್ಬೇಕು ಅಥವಾ ತಂಡದ ಸ್ಪರ್ಧೆ ಆದ್ರೆ ನನ್ನ ತಂಡ ಗೆಲ್ಬೇಕು ಅಲ್ಲಿವರೆಗೆ ನೂರರಷ್ಟು ಶ್ರಮ ಹಾಕಿ ನಾನು ಆಟ ಆಡೋದು ಆದ್ರೆ ಫಲಿತಾಂಶ ಅಂತ ಬರುವಾಗ ಫಲಿತಾಂಶ ಅಂತ ಬರುವಾಗ ನಾನು ನಿರ್ಲಿಪ್ತನಾಗಿರ್ಬೇಕು ನಿರ್ಲಿಪ್ತತೆ ಅಂತಂದ್ರೆ ಏನು ನಾನು ಅಲ್ಲಿ ಫಲಿತಾಂಶ ಬರಬೇಕು ಅಂತ ನಾನು ಪ್ರಯತ್ನ ಮಾಡಿದ್ದೀನಿ ನೂರಕ್ಕೆ ನೂರರಷ್ಟು ಆದ್ರೆ ಅದರಲ್ಲಿ ಫಲಿತಾಂಶ ಏನೇ ಬಂದರೂ ಕೂಡ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೀನಿ ಫಲಿತಾಂಶ ಏನೇ ಬಂದರೂ ಕೂಡ ನಿರ್ಲಿಪ್ತನಾಗಿ ನಾನು ಅದನ್ನು ಸ್ವೀಕಾರ ಮಾಡಬೇಕು ಏನು ನಿರ್ಲಿಪ್ತನಾಗಿ ಸ್ವೀಕಾರ ಅಂದ್ರೆ ಸೋಲಾಗ್ಲಿ ಗೆಲುವಾಗಲಿ ಅದರಲ್ಲಿ ನನಗೆ ಏನು ವ್ಯತ್ಯಾಸ ಆಗೋದಿಲ್ಲ ಈ ನಿರ್ಲಿಪ್ತತೆಯನ್ನ ಅದು ಸುಖ ದುಃಖ ಸಮೀಕೃತ್ವ ಲಾಭ ಲಾಭವು ಜಯಾ ಜಯವು ಅಂತ ಶ್ರೀಕೃಷ್ಣ ಹೇಳಿದ್ದು ಆದ್ರೆ ನಿಮ್ಗೆ ಸುಖ ಬರ್ಲಿ ದುಃಖ ಬರಲಿ ಲಾಭ ಅಲಾಭ ಇದು ಏನೇ ಬಂದರೂ ಕೂಡ ಎಲ್ಲವನ್ನ ಸಮನಾಗಿ ಸ್ವೀಕರಿಸುವಂತ ಮಾನಸಿಕತೆ ಅದು ತುಂಬಾ ಎತ್ತರದ್ದು ಇದನ್ನ ಸಾಧನೆ ಮಾಡಲಿಕ್ಕೆ ಅದೆಷ್ಟೋ ಯೋಗಗಳನ್ನ ಧ್ಯಾನಗಳನ್ನು ಮಾಡುವಂತವರಿದ್ದಾರೆ ಆದ್ರೆ ಇದಿಷ್ಟನ್ನು ಕೂಡ ಒಂದು ಆಟ ಸಾಧಿಸಿ ತೋರಿಸಬಲ್ಲದು ಒಂದು ಆಟದಿಂದ ಇದನ್ನ ಗಳಿಸ್ಲಿಕ್ಕೆ ಸಾಧ್ಯ ಇದೆ ಈ ಸಮತ್ವವನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ ಈ ದೃಷ್ಟಿ ನಮ್ಮಲ್ಲಿ ಇದ್ರೆ ನಿರ್ಲಿಪ್ತೆಯಿದ್ರೆ ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಬರ್ತದೆ ಉಡುಪಿ ಜಿಲ್ಲೆ ಪ್ರಥಮ ಅಂತ ಬರ್ತದೆ ಅದಾಗಿ ಮರುದಿವಸದ ಪತ್ರಿಕೆಯಲ್ಲಿ ಬರ್ತದೆ ಅನುತ್ತೀರ್ಣ ಫೈಲ್ ಆಗಿದ್ದಕ್ಕೋಸ್ಕರ ಅಲ್ಲ ಅಂತ ಕಡಿಮೆಯಾಯಿತು ಅಂತ ವಿದ್ಯಾರ್ಥಿನಿ ಆತ್ಮಹತ್ಯೆ ಅಂತ ಬರುತ್ತದೆ ಇದಕ್ಕೆ ಕಾರಣ ಈ ನಿರ್ಲಿಪ್ತತೆ ನನ್ನಲ್ಲಿ ಇಲ್ಲದೆ ಇರುವಂಥದ್ದು ಅಂದ್ರೆ ಫಲಿತಾಂಶ ಬಂದಿದೆ ಅಥವಾ ಅದರಲ್ಲಿ ಒಂದಷ್ಟು ಮನೆಯವರೆದು ಶಾಲೆಯವರೆದು ಒತ್ತಡಗಳು ಎಲ್ಲವೂ ಇರುತ್ತದೆ ಆದ್ರೆ ಅಂತ ಇದ್ದಾಗ ನಿರ್ಲಿಪ್ತೆಯಿಂದ ಇದ್ದಾಗ ಈ ಆತ್ಮಹತ್ಯೆ ಪ್ರಕರಣಗಳು ಕಡಿಮೆ ಆಗತ್ತೆ ನಮ್ಮ ಮನಸ್ಸು ಗಟ್ಟಿ ಆಗತ್ತೆ ಅದನ್ನ ಈ ಆಟ ಸಾಧಿಸಿ ತೋರಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಸಂಗತಿ ಇದೆಲ್ಲಕ್ಕಿಂತ ಮುಖ್ಯವಾಗಿರುವಂತದ್ದು ಇವತ್ತು ಸಮಾಜದಲ್ಲಿ ಒಂದು ಅನಿಷ್ಟ ಪದ್ಧತಿ ಅಂತ ಇದ್ರೆ ಬಹಳ ಬ್ರಿಟಿಷರು ಬಂದ ನಂತರ ಇದು ಜಾಸ್ತಿ ಆಯ್ತು ಬ್ರಿಟಿಷರು ಬಂದ ನಂತರವೇ ಅದು ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ತಪ್ಪಿಲ್ಲ ಅದನ್ನ ಅದು ಭಾರತದ ಸಂಸ್ಕೃತಿಯೇ ಆ ರೀತಿ ಇತ್ತು ಅಂತ ಬಿಂಬಿಸುವ ಇವತ್ತೊಂದಷ್ಟು ಜನ ಇದ್ದಾರೆ ಆದ್ರೆ ಅದು ಸತ್ಯ ಅಲ್ಲ ಬ್ರಿಟಿಷರು ಬಂದ ನಂತರ ಅವರ ಬೇಳೆ ವೇಯಿಸ್ಕೊಳ್ಳಿಕ್ಕೋಸ್ಕರ ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಕಂದಕವನ್ನ ಏರ್ಪಡಿಸುವಂತ ಪ್ರಯತ್ನ ಮಾಡ್ತಾರೆ ಆ ಇವನು ಆ ಜಾತಿ ಅವನು ಅವನನ್ನ ನಾನು ಮುಟ್ಟಿಸ್ಕೊಳ್ಬಾರ್ದು ಅವನು ದೇವಸ್ಥಾನಕ್ಕೆ ಬರ್ಲಿಕ್ಕಿಲ್ಲ ಈ ರೀತಿಯದ್ದು ನಮಗೆ ಉಡುಪಿ ಮಂಗಳೂರಲ್ಲಿ ಸ್ವಲ್ಪ ಕಡಿಮೆ ಅಂತ ಕಾಣಿಸ್ಬೋದು ಆದ್ರೆ ಇನ್ನೂ ಸ್ವಲ್ಪ ಮೇಲ್ಭಾಗಕ್ಕೆ ಹೋದ್ರೆ ಇವತ್ತಿಗೂ ಆ ಪದ್ಧತಿಗಳಿದೆ ಸಾಮಾಜಿಕ ಅನಿಷ್ಟ ಇದು ಆದ್ರೆ ಈ ಸಾಮಾಜಿಕ ಅನಿಷ್ಟವನ್ನು ದೂರ ಮಾಡಬೇಕು ಅಂತ ರಾಜಕಾರಣಿಗಳು ಭಾಷಣ ಮಾಡ್ತಾರೆ ಇನ್ ಭಾಷಣ ಮಾಡ್ತಾರೆ ಅನೇಕ ಜನ ಮಹಾಪುರುಷರುಗಳು ಅದ ಅಂಬೇಡ್ಕರ್ ಇರ್ಬೋದು ಗುರುಗಳು ಇರ್ಬೋದು ಇಂಥವ್ರು ಅನೇಕ ಮಂದಿ ಈ ಅನಿಷ್ಟವನ್ನು ದೂರ ಮಾಡ್ಲಿಕ್ಕೆ ತಮ್ಮ ಜೀವನವನ್ನೇ ಕೊಟ್ಟಿರುವಂತದ್ದು ನಮ್ಗೆಲ್ರಿಗೂ ಗೊತ್ತಿದೆ ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಆ ಸಾಮಾಜಿಕ ಅನಿಷ್ಟವನ್ನು ದೂರ ಮಾಡಲಿಕ್ಕೆ ಅದು ಆಟದಿಂದ ಸಾಧ್ಯ ಹೇಗೆ ಒಂದು ಆಟಕ್ಕೆ ಹೋಗ್ತೀವಿ ಗ್ರೌಂಡಿಗೆ ಹೋಗ್ತೀವಿ ಒಂದು ತಂಡ ಇದೆ ಆಟ ಆಡಬೇಕು ಆಟ ಆಡುವಾಗ ಜೊತೆಗೆ ಯಾರದೋ ಒಬ್ಬನ ಕಾಲ ಕೆಳಗೆ ತೂರ್ಬೇಕು ನಾನು ತೂರ್ಕೊಂಡು ಹೋಗಬೇಕು ಆಟ ಆಡುವಾಗ ಆಗ ನಾನು ತಲೆ ಎತ್ತಿ ಇವನು ಯಾವ ಜಾತಿಯವನು ಅಂತ ನೋಡ್ತೀನ ಇಲ್ಲ ಯಾರು ಇನ್ನೊಬ್ಬನು ಮೇಲಿಂದ ಹಾರಬೇಕು ಹಾರುವಾಗ್ಲೂ ಹಾರ್ತಾ ಇರುವ ನನ್ನ ಯಾವ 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 ಜಾತಿಯವನು ಹಾರ್ತಾ ಇದನ್ನು ಬಡವನೋ ಶ್ರೀಮಂತನು ಯೋಚನೆ ಮಾಡೋದಿಲ್ಲ ನಮಗೆ ಗೊತ್ತಿಲ್ಲದಂತೆ ಆ ಸಾಮಾಜಿಕ ನಾನು ಆ ಜಾತಿ ಈ ಜಾತಿ ನಾನು ಈ ಭಾಷೆ ಆ ಭಾಷೆಯವನು ಬಡವ ಶ್ರೀಮಂತ ಈ ಭೇದ ಸಾಮಾಜಿಕ ಅನಿಷ್ಟ ಅನ್ನುವಂತ ಭೇದ ಉಳಿದ ಯಾರಿಂದಲೂ ತೊಳೀಲಿಕ್ಕೆ ಸಾಧ್ಯವಿಲ್ಲದಂತ ಭೇದವನ್ನ ಅದು ಆಟದಿಂದ ದೂರಗೊಳಿಸ್ಲಿಕ್ಕೆ ಸಾಧ್ಯ ಇದೆ ಆಟದಿಂದ ದೂರಗೊಳಿಸ್ಲಿಕ್ಕೆ ಸಾಧ್ಯ ಇದೆ ಕೊನೆಯ ಭಾಗಕ್ಕೆ ಬರ್ತೀನಿ ಆಡ್ತಾ ಇದ್ದ ಹಾಗೆ ನಾವು ಗೆಲ್ತೀವಿ ಆದ್ರೆ ಗೊತ್ತಿರ್ಲಿ ಗೆದ್ರೆ ಅದು ಕೊನೆಯಲ್ಲ ಮತ್ತೆ ಸೋಲ್ ಇರಬಹುದು ಇದನ್ನ ನೆನಪಿಟ್ಟುಕೊಂಡಿದ್ರೆ ನಾನು ಗೆದ್ದಾಗ ನನಗೊಂದು ಅಹಂ ಬರುತ್ತಲ್ಲ ಆ ಅಹಂ ನಾಶ ಆಗತ್ತೆ ಗೆದ್ದರೆ ಅದು ಕೊನೆಯ ಕೊನೆಯಲ್ಲ ಸೋಲ್ ಇರಬಹುದು ಇದು ನೆಗೆಟಿವ್ ಹೇಳ್ತಾ ಇರೋದಲ್ಲ ಸೋಲ್ ಇರಬಹುದು ನನಗೆ ಇವತ್ತು ಗೆದ್ದಿದ್ದೇನೆ ನಾಳೆ ಸೋಲ್ ಇರಬಹುದು ಈ ಮನೆ ಇದು ಮನಸ್ಸಲ್ಲಿದ್ರೆ ಆ ಗೆದ್ದಾಗ ಬರುವಂತ ಅಹಂ ದೂರ ಆಗುತ್ತೆ ಆದ್ರೆ ನಾವು ಸೋತ್ವಿ ಅಂತ ಅಂದ್ಕೊಳ್ಳಿ ಆದ್ರೆ ಆ ಸೋಲು ಕೊರಿಯಲ್ಲ ನಾಳೆ ಗೆಲುವಿರಬಹುದು ಈ ಭಾವ ಇದ್ದಾಗ ಈ ಭಾವ ಇದ್ದಾಗ ನಾವ್ ಎಷ್ಟು ಎತ್ತರಕ್ಕೆ ಇರ್ತೀವಿ ಅಂತ ಯೋಚನೆ ಮಾಡಿ ಆದರೆ ಅರುಳಿ ಸಿಂಹ ಕತೆ ನನ್ನ ನಿಮಗೆಲ್ಲ ಗೊತ್ತಿಗೆ ಇಲ್ಲಿ ಸಮಯ ಇಲ್ಲ ಹಾಗಾಗಿ ನಾನು ಅದನ್ನ ವಿಸ್ತಾರ ಮಾಡೋದಿಲ್ಲ ಎರಡು ಕಾಲುಗಳನ್ನ ಕಳೆದುಕೊಂಡಾಗ ಕಳೆದುಕೊಂಡಂತ ಒಬ್ಬ ಕ್ರೀಡಾಪಟು ಹಾಕಿ ಯೋಚನೆ ಮಾಡ್ತಾಳೆ ಈ ತುಂಡಾದ ಕಾಲಿನಲ್ಲಿ ಇದು ನನ್ನ ಸೋಲಲ್ಲ ಇಲ್ಲಿಂದ ನನ್ನ ಗೆಲುವು ಆರಂಭ ಆಗಬೇಕು ಆ ಎತ್ತರವಾದ ಜಗತ್ತಿನ ಎತ್ತರವಾದ ಶಿಖರ ಯಾವುದದು ಯಾವುದು ಬಹಳ ಸುಂದರವಾದ ಹೆಸರು ಕೊಟ್ಟಿದ್ದಾರೆ ನಮ್ಮ ಹಿರಿಯರು ಗೌರಿ ಶಂಕರ ಅಂತ ಅದಕ್ಕೆ ಹೆಸರು ಅದನ್ನು ಬಾರದೆ ಇರುವವರೆಲ್ಲ ಮೌಂಟ್ ಎವರೆಸ್ಟ್ ಅಂತೆಲ್ಲ ಕರೆದ್ರು ನಮಗ್ ಗೊತ್ತಿಲ್ಲ ಅಷ್ಟೇ ಆ ಗೌರಿ ಶಂಕರದ ತುಡಿಯನ್ನ ಏರ್ಬೇಕು ಯಾವುದ್ರಲ್ಲಿ ಎಲ್ಲವೂ ಸರಿ ಇದ್ದವರೇ ಏರ್ಲಿಕ್ಕೆ ಆಗೋದಿಲ್ಲ ಏರ್ಬೇಕು ಅಂತ ಹೋದಂತ ನೂರು ಜನರಲ್ಲಿ ತೊಂಬತ್ತೊಂಬತ್ತು ಶೇಕಡ ಜನ ವಾಪಸ್ ಬರ್ತಾರೆ ಸರಿ ಇದ್ದವರು ಹೀಗೆ ಎರಡೂ ಕಾಲುಗಳಿಗೆ ಮರದ ಕಾಲನ್ನ ಕಟ್ಟಿಕೊಂಡು ಆ ಗೌರಿ ಶಂಕರದ ತುದಿಯನ್ನ ಏರಿ ಅಲ್ಲಿ ಭಾರತದ ಧ್ವಜವನ್ನ ಅಲ್ಲಿ ನೆಡುತ್ತಾಳೆ ಇವತ್ತು ನೀವೇನಾದ್ರೂ ನಿಮ್ಮ ಶಾಲೆಗೆ ಅವಳನ್ನ ಕರಿಬೇಕು ಅಂತ ಯೋಚನೆ ಮಾಡಿದ್ರೆ ಕರೀಬೇಕು ಅಂತ ಯೋಚನೆ ಮಾಡಿದ್ರೆ ಇನ್ನೊಂದು ಐದಾರು ವರ್ಷ ಆದ್ರೂ ನಾವು ಕಾಯ್ಬೇಕು ಅಷ್ಟು ಅಪಾಯಿಂಟ್ಮೆಂಟ್ಗಳು ಆಕೆಗಿದೆ ಅಷ್ಟು ಎತ್ತರ ಕೇಳಿದ್ದಾಳೆ ಅಂದ್ರೆ ಆಕೆಯ ಸೋಲು ಕಾಲು ತುಂಡಾಗಿದ್ದ ಆಕೆಯ ಸೋಲಲ್ಲ ಸೋಲಿನಿಂದಲೇ ಅಲ್ಲಿದ್ರೆ ಗೆಲುವು ಆರಂಭ ಆಗುತ್ತೆ ಅಂದ್ರೆ ಆಟದಿಂದ ಒಂದು ಅಹಂನಾಶ ಇನ್ನೊಂದು ಸ್ವಾಭಿಮಾನ ಹೆಚ್ಚಾಗತ್ತೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಡಗಳು ಈ ಎಲ್ಲ ಸಂಗತಿಗಳನ್ನ ಇವತ್ತೇನು ಕ್ರೀಡಾ ಉತ್ಸವ ನಡೀತಾ ಇಲ್ಲ ಇಲ್ಲಿ ಆದ್ರೂ ನಾನು ಆಟದ ಬಗ್ಗೆ ಹೇಳ್ತಾ ಇದ್ದೇನೆ ಯಾಕೆ ಅಂತಂದ್ರೆ ನಮ್ಮಿಂದ ಕಸಿದುಕೊಂಡಿದ್ದಾರಲ್ಲ ನಾವು ಆಟ ಆಡುವಂತಹ ಸಮಯದಲ್ಲಿ ಬೇಡದ್ದನ್ನೆಲ್ಲ ತುರುಕಿ ನಮ್ಮಿಂದ ಕಸಿದುಕೊಂಡಿದ್ದಾರೆ ನಮ್ಮ ಹಕ್ಕನ್ನ ಅದರ ಹಕ್ಕನ್ನ ವಾಪಸ್ ಕೊಡುವಂತ ರಾಜ್ಯಾಧ್ಯಕ್ಷರು ಇಲ್ಲಿದ್ದಾರೆ ಅದಕ್ಕೋಸ್ಕರ ಆ ರೀತಿಯ ಸಂಗತಿಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀರಿ ಅತ್ಯಂತ ದೊಡ್ಡ ಸಂಗತಿಯನ್ನು ನಮ್ಮಿಂದ ಕಸಿದುಕೊಂಡಿದ್ದಾರೆ ಹಾಗಾಗಿ ಕೊನೆಗೆ ಕೊನೆಗೆ ಆಟದಲ್ಲಿ ನಾವು ಗೆಲ್ಲಬೇಕು ಪ್ರಶ್ನೆ ಏನು ಅಂತಂದ್ರೆ ಯಾರನ್ನು ಗೆಲ್ಲಬೇಕು ಯಾರನ್ನು ಗೆಲ್ಲಬೇಕು ಎದುರಾಳಿಯನ್ನಲ್ಲ ಗೆಲ್ಲಬೇಕು ಯಾರನ್ನು ಅಂತಂದ್ರೆ ಆಟ ಹೇಳೋದು ಕೊನೆಗೆ ಗೆಲ್ಲಬೇಕಾಗಿದ್ದು ನನ್ನನ್ನೇ ನನ್ನನ್ನು ನಾನು ಗೆಲ್ಲುವುದು ಅಂತ ಇದೊಂದು ಅಧ್ಯಾತ್ಮದ ಸಂಗತಿ ನನ್ನನ್ನೇ ನಾನು ಗೆಲ್ಲಬೇಕು ನನ್ನನ್ನು ನಾನು ಗೆಲ್ಲುವುದು ಅಂತಂದ್ರೆ ಏನು ನಾನ್ ಯಾರು ಅಂತ ಕೇಳಿ ನಿಮ್ಮನ್ನ ಕೇಳಿದ್ರೆ ನೀವು ನಿಮ್ಮ ಹೆಸರು ಹೇಳಬಹುದು ನೀವ್ ಯಾರು ಅನ್ನೋದಕ್ಕ ಉತ್ತರ ಅಲ್ಲ ನಿಮ್ಮ ಹೆಸರು ಏನು ಅಂತ ಕೇಳಿದ್ರೆ ಅದು ಉತ್ತರವೇ ಹೊರತು ನೀವು ಯಾರು ಅನ್ನೋದಕ್ಕ ಉತ್ತರ ಅಲ್ಲ ಅಥವಾ ನೀವು ನಿಮ್ಮ ನಿಮ್ ತಂದೆಯ ಹೆಸರು ಹೇಳಬಹುದು ನೀವು ಓದ್ತಾ ಇರುವಂತ ತರಗತಿಯ ಹೆಸರು ಹೇಳಬಹುದು ಇದು ಯಾವುದು ನೀವು ನೀವ್ ಯಾರು ಅನ್ನೋದಕ್ಕೆ ಉತ್ತರ ಅಲ್ಲ ಗೊತ್ತಿರಲಿ ಈ ನೀವು ಯಾರು ಅನ್ನುವಂತ ಅನ್ವೇಷಣೆ ಯಾವತ್ತು ಪ್ರಾರಂಭ ಆಗುತ್ತೋ ಯಾಕೆ ಮಾಡಬೇಕಾದನ್ನು ಅಂತಂದ್ರೆ ಈ ಭೂಮಿಗೆ ನಮ್ಮನ್ನು ಭಗವಂತ ಕಳಿಸಿರೋದು ಒಂದಷ್ಟು ಓದಬೇಕು ಒಂದಷ್ಟು ಪದವಿ ಪಡಿಬೇಕು ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು ಆಮೇಲೆ ಮದುವೆ ಆಗ್ಬೇಕು ಮದುವೆ ಆದ ನಂತರ ಮಕ್ಕಳು ಆಮೇಲೆ ಒಂದ್ ದಿವಸ ನಮ್ಮ ಜೀವನ ಮುಗಿದೋಗುತ್ತೆ ಇಷ್ಟಕ್ಕೆ ಕಳಿಸಿದ್ದಾಗಿದ್ರೆ ನಮ್ಮನ್ನು ಪ್ರಾಣಿಯಾಗಿ ಮಾಡ್ತಾ ಇದ್ದ ಪ್ರಾಣಿಗಳು ಇದಿಷ್ಟನ್ನು ಮಾಡ್ತವೆ ಇದನ್ನು ಬಿಟ್ಟು ಮನುಷ್ಯ ಜನ್ಮವನ್ನು ನಮಗೆ ಕೊಟ್ಟಿದ್ದಾನೆ ಅಂತಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿಸಿ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ ಅಂತಂದ್ರೆ ನಮ್ಮಿಂದ ಏನೊಂದು ಪುರುಷಾರ್ಥ ಸಾಧನೆ ಆಗ್ಲಿಕ್ಕಿದೆ ಅದಕ್ಕೋಸ್ಕರ ಈ ಮನುಷ್ಯ ಜನ್ಮ ಕೊಟ್ಟಿದ್ದು ಆ ಸಾಧನೆ ನಾವು ಏನ್ ಮಾಡ್ಲಿಕ್ಕಿರೋದು ಅದನ್ನು ನಾವು ಹುಡುಕ್ತಾ ಹುಡುಕ್ತಾ ಹೋಗಬೇಕು ಅದನ್ನ ಹುಡುಕ್ತಾ ಹೋದಾಗ ರೂಪ ರೂಪಗಳನ್ನು ದಾಟಿ ಎಲ್ರಿಗೂ ಬೇರೆ ಬೇರೆ ರೂಪ ಎಲ್ಲರೂ ಮನುಷ್ಯರೇ ಆದರೂ ಎಲ್ರಿಗೂ ಒಂದೇ ಒಂದೇ ರೂಪ ಬೇರೆ ಬೇರೆ ರೂಪಗಳು ಆ ರೂಪಗಳನ್ನು ದಾಟಿ ಕುವೆಂಪು ಹೇಳ್ತಾರೆ ರೂಪ ರೂಪಗಳನ್ನು ದಾಟಿ ಬೇರೆ ಬೇರೆ ಹೆಸರು ಎಲ್ರಿಗೂ ಕೂಡ ನಾಮ ಕೋಟಿಗಳನ್ನು ಮೀಟಿ ಎದೆಯ ಗಿರಿಯೇ ಭಾವಧೀಟಿ ಓ ನನ್ನ ಚೇತನ ಆಗುನಿಯ ನಿಕೇತನ ಅಂತ ಹೇಳ್ತಾರೆ ಅದನ್ನು ಹುಡುಕಾಡ್ತಾ ಹುಡುಕ್ತಾ ಹುಡುಕ್ತಾ ಹೋದಾಗ ನಾನು ಯಾರು ಅನ್ನೋದಕ್ಕೆ ನನಗೆ ಉತ್ತರ ಸಿಗುತ್ತೆ ನಾನು ಯಾರು ಅಂತ ಉತ್ತರ ಸಿಕ್ಕಿದ್ರೆ ನನ್ನನ್ನು ನಾನು ಗೆಲ್ಲೋದು ಹೇಗೆ ಅನ್ನೋದಕ್ಕೂ ಉತ್ತರ ಸಿಗುತ್ತೆ ಇದೆಲ್ಲದಕ್ಕೂ ಆಧಾರವಾಗುವಂಥದ್ದು ಪ್ರೇರಣೆ ಕೊಡುವಂಥದ್ದು ಆಟ ಅದನ್ನು ಮತ್ತೆ ಆಡೋಣ ಮತ್ತೆ ನಾವು ಆ ಮೈದಾನ ಕಿಳಿಯೋಣ ಮೈದಾನ ಎಲ್ಲ ಸಂಗತಿಗಳನ್ನ ನಾವು ಮೈಗೂಡಿಸಿಕೊಳ್ಳೋಣ ಸಮಾಜದ ನಮ್ಮ ವ್ಯಕ್ತಿಗತ ಜೀವನವನ್ನ ಅದನ್ನು ಎತ್ತರಕ್ಕೇರಿಸುವುದ್ರ ಜೊತೆ ಜೊತೆಗೆ ಸಾಮಾಜಿಕ ಜೀವನವನ್ನು ಎತ್ತರಕ್ಕೇರಿಸ್ತಾ ಹೋಗೋಣ ಜೊತೆಗೆ ಇಡೀ ವಿಶ್ವವನ್ನ ಜೋಡಿಸುವಂತ ಕಾರ್ಯವು ನಮ್ಮಿಂದ ಆ ದೃಷ್ಟಿಯಿಂದ ಯೋಚನೆ ಮಾಡ್ತಾ ಮಾಡ್ತಾ ಇದಕ್ಕೆಲ್ಲ ನಮ್ಗೆ ತಾಯಿ ಭಾರತಿ ಸ್ಫೂರ್ತಿಯಾಗಲಿ ತಾಯಿ ಭಾರತಿ ಹತ್ರ ಹೇಳೋಣ ಅಮ್ಮ ನೀನ್ ತಾಯಿ ನಾನು ಮಗ ನೀನ್ ಅರ್ಚನೆ ನಾನು ಅರ್ಚಕ ನನ್ನ ತೋಳಿನ ಶಕ್ತಿ ನೀನು ನನ್ನ ಹೃದಯದ ಭಕ್ತಿ ನೀನು ನನ್ನ ಮನಸ್ಸಿನ ಪ್ರಾಣ ನೀನು ನನ್ನ ಮಾತು ನಿನ್ನ ಸ್ತುತಿ ನನ್ನ ನಡಿಗೆ ನಿನ್ನ ಪ್ರದಕ್ಷಿಣೆ ಅಕಸ್ಮಾತ್ ನಾನು ಮಲಗಿದ್ರೆ ಅದು ತಾಯಿ ಭಾರತೀಯ ಧ್ಯಾನ ಈ ಭಾವದಿಂದ ತಾಯಿ ಭಾರತೀಯ ನೆನಪಾ ಮಾಡ್ಕೊಳ್ಳೋಣ ಆಗ ಈ ಭಾವ ನಮ್ಮಲ್ಲಿ ಇದ್ದಾಗ ನಾವು ಯಾರು ಸಾಮಾನ್ಯ ಮಕ್ಕಳಾಗಿರದೆ ಮುಂದಿನ ದಿನದಲ್ಲಿ ನಾವು ಸಾಮಾನ್ಯರಾಗಿರೋದಿಲ್ಲ ಈ ಭಾವವೇ ಪ್ರತ್ಯಕ್ಷಣ ನಮ್ಮ ಮನಸ್ಸಲ್ಲಿ ಇದ್ರೆ ನಾವು ಕೂಡ ನಮ್ಮೆಲ್ಲ ಮಹಾಪುರುಷರ ರೀತಿ ರಾಮ ಕೃಷ್ಣ ಬುದ್ಧ ಬಸವ ಪುಲೆ ಅಂಬೇಡ್ಕರ್ ಕರ್ವೆ ಶಂಕರ ಮಧ್ವ ರಾಮಾನುಜ ವ್ಯಾಸ ಭಾಸ ಕಾಳಿದಾಸ ಸ್ವಾಮಿ ವಿವೇಕಾನಂದ ದಯಾನಂದ ಶ್ರದ್ಧಾನಂದ ಬಂಕಿ ಅರವಿಂದ ರವೀಂದ್ರ ಭಗತ್ ಸಿಂಗ್ ರಾಜಗುರು ಸುಬ್ರಹ್ಮಣ್ಯ ಭಾರತಿ ಡಾಕ್ಟರ್ ಕೇಶವರಾಮ್ ಹೆಡಗೇವಾರ್ ಗುರುಜಿ ಗೋಳವಲ್ಕರ್ ಸೀತಾ ಮೀರಾ ಅಕ್ಕಮಾದೇವಿ ಚೆನ್ನಮ್ಮ ಓಬವ್ವ ನಮ್ಮ ತುಳುನಾಡಿನ ಹಬ್ಬ ಕೈಯಿಂದ ಮಹಾಪುರುಷರು ನಾವಾಗ್ತೀವಿ ತಾಯಿ ಭಾರತಿ ಲಕ್ಷ್ಮಿ ಆಗಿ ಒಂದು ನಮ್ಮ ಬಡತನ ದೂರ ಮಾಡ್ತಾಳೆ ಸರಸ್ವತಿಯಾಗಿ ಒಂದು ನಮ್ಮ ಅಜ್ಞಾನ ದೂರ ಮಾಡ್ತಾಳೆ ದುರ್ಗೆಯಾಗಿ ಒಂದು ದುಷ್ಟರ ದಮನ ಮಾಡ್ತಾಳೆ ಭಾರತ ಜಗದ್ಗುರುವಾಗುತ್ತೆ ನಮಸ್ಕಾರ